ಪ್ರತಿನಿತ್ಯ ಟ್ರೈನಲ್ಲಿ ಓಡಾಡೋರು ಈ ಒಂದು ಸ್ನ್ಯಾಕ್ಸ್ನ ತಿಂದೇ ಇರ್ತೀರ, ಅಷ್ಟು ರುಚಿಯಾಗಿರುತ್ತೆ. ಹಾಗೆ ಇದನ್ನು ಬಡವರ ಬಾದಾಮಿ ಅಂತಲೂ ಸಹ ಕರೀತಾರೆ. ಹೌದು, ಇವತ್ತಿನ ವಿಡಿಯೋದಲ್ಲಿ ಕಡಲೆಕಾಯಿ ಬೀಜನ ಉಪಯೋಗಿಸ್ಕೊಂಡು ಎರಡು ರೀತಿಯಾಗಿ ಸ್ನ್ಯಾಕ್ಸ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ತುಂಬ ಬೇಗನೂ ಸಹ ಮಾಡ್ಕೋಬೋದು. ಇದನ್ನು ಮಾಡೋದಕ್ಕೆ 1 ಲೀಟ್ರ್ ಆಗುವಷ್ಟು ನೀರನ್ನು ನಾನಿಲ್ಲಿ ಕುದಿಯೋದಕ್ಕೆ ಇಟ್ಟಿದ್ದೆ. ನೀರು ಕುದಿ ಬಂದಮೇಲೆ ಕಡಲೆಕಾಯಿ ಬೀಜನ ಹಾಕ್ಕೊಂಡು ಇದನ್ನು ಒಂದು 10ರಿಂದ 15 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಅಂದರೆ ಕಡಲೆಕಾಯಿ ಬೀಜ ಎಲ್ಲ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೋಬೇಕಾಗತ್ತೆ. ನಾರ್ಮಲಾಗಿ ನಾವೀಗ ಒಗ್ಗರಣೆಗೆ, ಚಿತ್ರಾನ್ನಕ್ಕೆ ಎಲ್ಲ ಬಳಸ್ತೀವಲ್ಲ, ಅದೇ ಕಡಲೆಕಾಯಿ ಬೀಜನ ಬೇಯಿಸ್ಕೊಳ್ಳೋಕೆ ಇಟ್ಟಿರೋದು. ಇದು ಬೇಯೋಷ್ಟರಲ್ಲಿ ಇದಕ್ಕೆ ಒಂದು ಸ್ವಲ್ಪ ಮಸಾಲೆಗಳನ್ನ ಆ್ಯಡ್ ಮಾಡಬೇಕು. ಹಾಗಾಗಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬೇಕಿದ್ರೆ ಒಂದು ಟೊಮೆಟೊನು ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಟೊಮೊಟೊ ಬದಲಾಗಿ ನಿಂಬೆಹಣ್ಣನ್ನು ಇಟ್ಕೊಂಡಿದ್ದೀನಿ. ಒಂದು 15 ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೀನಿ ಚೆನ್ನಾಗಿ. ನೋಡಿ, ಕಡಲೆಕಾಯಿ ಬೀಜನ ಈ ರೀತಿಯಾಗಿ ಚಿವುಟಿ ನೋಡಿ, ಬೇಳೆ ಮತ್ತು ಸಿಪ್ಪೆ ಸಪ್ರೇಟ್ ಆಗ್ತಾಯಿದೆ ಅಂತ ಅಂದರೆ ಕಡಲೆಕಾಯಿ ಬೀಜ ಬೆಂದಿದೆ ಅಂತ. ಇವಾಗ ಇದನ್ನು ಈ ರೀತಿಯಾಗಿ ಒಂದು ಸ್ಟೀಲ್ ಬ್ಯಾಸ್ಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಬದಲಾಗಿ ನಿಮ್ಮನೇಲಿ ಏನಾದರೂ ಸೊಪ್ಪೆಲ್ಲ ಸೋಸೋವಂತಹ ಜರಡಿ ಇರುತ್ತಲ್ವ, ಸೊ ಅದಕ್ಕೂ ಸಹ ಹಾಕ್ಕೋಬೋದು. ಇಲ್ಲಿ ನಾನು ಎರಡು ರೀತಿಯಾಗಿ ಸ್ನ್ಯಾಕ್ಸ್ ಮಾಡ್ತಾ ಇರೋದ್ರಿಂದ ಒಂದು ಸ್ವಲ್ಪ ಕಡಲೆಕಾಯಿ ಬೀಜನ ತೆಗೆದಿಟ್ಕೊಂಡು ಅದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಖಾರಕ್ಕೆ ಸ್ವಲ್ಪ ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಕಟ್ ಮಾಡಿರುವಂತಹ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಆಗುವಷ್ಟು ಕೆಂಪು ಮೆಣಸಿನ ಪುಡಿ, ಅರ್ಧ ಸ್ಪೂನ್ ಆಗುವಷ್ಟು ಚಾಟ್ ಮಸಾಲ, 1 ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಸಾಲ್ಟನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇದಕ್ಕೆ ಇವಾಗ ನಾನಿಲ್ಲಿ ನಿಂಬೆ ಹಣ್ಣಿನ ರಸನ ಹಾಕ್ಕೊಳ್ತಾ ಇದ್ದೀನಿ. ಉಪ್ಪಿನ ಜೊತೆಗೇ ನಿಂಬೆ ಹಣ್ಣಿನ ರಸನ ಸೇರಿಸಿದ್ರೆ ಉಪ್ಪೆಲ್ಲ ಕಪ್ಪಾಗುತ್ತೆ. ಅದಕ್ಕೋಸ್ಕರ ಮೊದಲು ಮಸಾಲೆಗಳನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಕೊನೆಯದಾಗಿ ಸ್ವಲ್ಪ ನಿಂಬೆ ಹಣ್ಣಿನ ರಸನ ಸೇರಿಸಿ ಮಿಕ್ಸ್ ಮಾಡ್ಕೋಬೋದು. ಮೊದಲೇ ಹೇಳ್ದಂಗೆ ಇದಕ್ಕೆ ಬೇಕಿದ್ದರೆ ನೀವು ಸಣ್ಣದಾಗಿ ಕಟ್ ಮಾಡಿರುವಂತಹ ಟೊಮೊಟೊನು ಸಹ ಸೇರಿಸ್ಕೋಬೋದು. ತುಂಬ ಕ್ವಿಕ್ ಆ್ಯಂಡ್ ಈಸಿಯಾಗಿ ರೆಡಿ ಆಗಿಬಿಡುತ್ತೆ. ಸಂಜೆಗೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಫಟಾಫಟ್ ಅಂತ ಈ ಒಂದು ರೆಸಿಪಿನ ಮಾಡ್ಕೋಬೋದು. ಮೇಲ್ಗಡೆ ಸರ್ವ್ ಮಾಡಬೇಕಾದ್ರೆ ತುರಿದಿರೋಂತಹ ಕ್ಯಾರೆಟನ್ನು ಹಾಕಿ ಕೊಟ್ಟರೆ ತಿನ್ನೋದಕ್ಕೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾನಿಲ್ಲಿ ದೇಸಿ ಮಸಾಲ ಹಾಕಿ ಬಳಸಿರೋದ್ರಿಂದ ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನೀವು ಸಹ ಏನಾದರೂ ಸಂಜೆ ಟೈಮ್ಗೆ ಕ್ವಿಕ್ಕಾಗಿ ಮಾಡಬೇಕಂದ್ರೆ ಇದನ್ನು ಟ್ರೈ ಮಾಡಿ ನೋಡಿ. ಇನ್ನು ಉಳಿದಿರುವಂತಹ ಕಡಲೆಕಾಯಿ ಬೀಜದಿಂದ ಉಪ್ಪು ಕಡಲೆನ ಮಾಡ್ತಾಯಿದ್ದೀನಿ. ಅಂದರೆ ನಾವು ಟ್ರೈನಲ್ಲೆಲ್ಲ ಹೋದಾಗ ಪೇಪರಲ್ಲಿ ಸುತ್ತಿ ಕೊಡ್ತಾರೆ ನೋಡಿ, ಆ ಒಂದು ಕಡಲೆಕಾಯಿನ ಮಾಡ್ಕೊಳ್ತಾ ಇದ್ದೀನಿ. ಅದನ್ನು ಮಾಡೋದಕ್ಕೆ ನಾನಿಲ್ಲಿ ಕಬ್ಬಿಣದ ಬಾಣಲೆನ ಇಟ್ಕೊಂಡು ಒಂದು 1/4 kg ಆಗುವಷ್ಟು ಪುಡಿ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಕಬ್ಬಿಣದ ಬಾಣಲೆ ಇಲ್ಲ ಅಂತ ಅಂದರೆ ಯಾವುದಾದ್ರೂ ದಪ್ಪ ತಳ ಇರುವಂತಹ ಬಾಣಲೆನ ಬಳಸ್ಕೋಬೋದು. ಇದಕ್ಕೆ ಇವಾಗ ಬೇಯಿಸಿಟ್ಟಿದ್ದಂತಹ ಕಡಲೆಕಾಯಿ ಬೀಜನ ಹಾಕ್ಕೊಂಡು ಸ್ಟವ್ನ ಪೂರ್ತಿ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಏನಿಲ್ಲ ಅಂದರೂ 20ರಿಂದ 25 ನಿಮಿಷ ಈ ರೀತಿಯಾಗಿ ಕೈ ಆಡಿಸ್ಕೊಳ್ತಾ ಬರಬೇಕು. ಕಡಲೆಕಾಯಿ ಬೀಜನ ಬೇಯಿಸಿರೋದ್ರಿಂದ ಉಪ್ಪಿಗೆ ಹಾಕಿದ ತಕ್ಷಣ ಈ ರೀತಿ ಉಪ್ಪೆಲ್ಲ ಜಾಸ್ತಿ ಕಡಲೆಕಾಯಿ ಬೀಜಕ್ಕೆ ಅಂಟ್ಕೊಳ್ಳುತ್ತೆ. ಆ ಉಪ್ಪು ಜಾಸ್ತಿ ಆಗೋಯ್ತು ಅನ್ನೋ ಭಯ ಬೇಡ. ಇದನ್ನು ಈ ರೀತಿಯಾಗಿ ಹುರಿತಾ ಬಂದರೆ 10 ನಿಮಿಷದ ನಂತರ ಉಪ್ಪೆಲ್ಲ ತಾನಾಗಿ ತಾನೇ ಬಿಟ್ಕೊಳ್ತಾ ಬರುತ್ತೆ. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಈ ರೀತಿಯಾಗಿ ಒಂದೊಂದು ಸೆಕೆಂಡ್ಗೂ ಸಹ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಹಾಗೆ ಇದು ಪೂರ್ತಿಯಾಗಿ ಫ್ರೈ ಆದಮೇಲೆ, ಅಂದರೆ ಕಡಲೆಕಾಯಿ ಬೀಜ ಎಲ್ಲ ಪೂರ್ತಿ ಗರ್ಗರಿಯಾಗಿ ಆದಮೇಲೆ ಅದರಲ್ಲಿರೋವಂತಹ ಉಪ್ಪೆಲ್ಲ ಮರಳು ರೀತಿಯಾಗಿ ಆಗಿಬಿಡುತ್ತೆ. ಜೊತೆಗೆ ಕಾಳುಗಳು ಸಹ ತುಂಬ ಕ್ರಿಸ್ಪಿಯಾಗಿ ಮುಟ್ಟಿದ ತಕ್ಷಣ ಸಿಪ್ಪೆ ಎಲ್ಲ ಸಪ್ರೇಟ್ ಆಗುತ್ತೆ. ಅಲ್ಲಿವರೆಗೂ ಇದನ್ನು ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಆಲ್ಮೋಸ್ಟ್ ಈಗ ಒಂದು 20 ನಿಮಿಷ ನಾನು ಈ ರೀತಿಯಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು ನೀವು ಕಡಲೆಕಾಯಿ ಬೀಜ ಎಲ್ಲ ಯಾವ ರೀತಿಯಾಗಿ ಬಣ್ಣ ಬದಲಾಗಿದೆ ಅಂತ. ಹಾಗೆ ಕೈಯಲ್ಲಿ ಈ ರೀತಿಯಾಗಿ ಮುಟ್ಟಿದ್ರೆ ಸಿಪ್ಪೆ ಎಲ್ಲ ಸಪ್ರೇಟ್ ಆಗ್ತಾ ಇದೆ ಅಂತ ಅಂದರೆ ಕಡಲೆಕಾಯಿ ಬೀಜ ಎಲ್ಲ ಚೆನ್ನಾಗಿ ಪೂರ್ತಿಯಾಗಿ ಫ್ರೈ ಆಗಿದೆ ಅಂತ ಅರ್ಥ. ಹಾಗೆ ಉಪ್ಪನ್ನ ಸಹ ನೋಡ್ಬೋದು ನೀವು, ಪೂರ್ತಿಯಾಗಿ ಬ್ರೌನ್ ಕಲರ್ ಆಗಿದೆ, ಅಂದರೆ ಪೂರ್ತಿ ಮರಳು ರೀತಿಯಾಗಿ ಆಗಿದೆ. ಇಷ್ಟಾದರೆ ಸಾಕು. ಇದಕ್ಕಿಂತ ಜಾಸ್ತಿ ಫ್ರೈ ಮಾಡ್ಕೊಳ್ತಾ ಬಂದರೆ ಒಳಗಡೆ ಕಡಲೆಕಾಯಿ ಬೀಜ ಎಲ್ಲ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ಈ ರೀತಿ ಒಂದು ಸ್ಟೀಲ್ ಜರಡಿಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಜರಡಿ ಆಡ್ಕೊಂಡ್ರೆ ಅದರಲ್ಲಿರುವಂತಹ ಎಕ್ಸ್ಟ್ರಾ ಉಪ್ಪೆಲ್ಲ ಕೆಳಗಡೆ ಹೋಗುತ್ತೆ, ಕಾಳು ಮಾತ್ರ ನಮಗೆ ಮೇಲ್ಗಡೆ ಬರುತ್ತೆ. ಇದೇ ಪ್ರೋಸೆಸ್ಸಲ್ಲಿ ನಾನು ಮಿಕ್ಕಿರುವಂತಹ ಕಡಲೆಕಾಯಿ ಬೀಜನೆಲ್ಲ ಜರಡಿ ಆಡಿ ಇಟ್ಕೊಂಡಿದ್ದೀನಿ. ನೋಡೋದಕ್ಕಂತೂ ಟ್ರೈನ್ಗಳಲ್ಲಿ ಮಾರುವಂತಹ ಉಪ್ಪು ಕಡಲೆಕಾಯಿ ಇರ್ಬೋದು, ಹಾಗೆ ನಾವೆಲ್ಲ ಚಿಕ್ಕವರಿದ್ದಾಗ 1 ರೂಪಾಯಿ 2 ರೂಪಾಯಿಗೆ ತಗೊಂಡು ತಿಂತಿದ್ದಂತಹ ಕಡಲೆಕಾಯಿ ಬೀಜ ಇರುತ್ತಲ್ಲ, ಸೇಮ್ ಅದೇ ಥರನೇ ಇರುತ್ತೆ. ಆ ಸೌಂಡಲ್ಲೇ ಗೊತ್ತಾಗುತ್ತೆ ನಮಗೆ ಕಡಲೆಕಾಯಿ ಬೀಜ ಎಷ್ಟು ಗರ್ಗರಿಯಾಗಿ ಬಂದಿದೆ ಅಂತ. ಇದೇ ಈ ರೀತಿ ಪೇಪರಿಗೆ ಸುತ್ತಿ ಹಾಕ್ಕೊಟ್ರೆ ಆಯಿತು, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೊರಗಡೆಯಿಂದ ಬೇರೆ ಬೇರೆ ಸ್ನ್ಯಾಕ್ಸ್ಗಳನ್ನ ತಂದು ಕೊಡೋ ಬದಲು ಮನೇಲೇ ಈ ರೀತಿಯಾಗಿ ಮಾಡಿಕೊಟ್ರೆ ಅವ್ರಿಗೂ ಸಹ ಖುಷಿಯಾಗುತ್ತೆ, ಜೊತೆಗೆ ನಾವೇ ಮಾಡಿದ್ವಿ ಅನ್ನೋ ಖುಷಿನೂ ಸಹ ಇರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಶೇರ್ ಮಾಡಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.